ರಾಹುಲ್ ಗಾಂಧಿಯನ್ನು ನಿಂದಿಸಿದ ಆರೋಪದಲ್ಲಿ ಉತ್ತರ ಶಾಸಕ ಡಾ.ವೈ ಭರತ್ ಶೆಟ್ಟಿ ವಿರುದ್ಧ ಪೊಲೀಸರು ಕೇಸು ದಾಖಲಿಸಿರುವುದನ್ನು ಖಂಡಿಸಿ ಬಿಜೆಪಿ ವತಿಯಿಂದ ಕಾವೂರಿನಲ್ಲಿ ಪ್ರತಿಭಟನೆ ನಡೆಯಿತು.
ವಿರೋಧಿ ಕಾಂಗ್ರೆಸ್ ಸಿಗರೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸಿಗರೆ, ಹಿಂದೂ ಸಮಾಜ ಜಾಗೃತಗೊಂಡಿದೆ, ಹಿಂದೂ ಸಮಾಜ ಜಾಗೃತಗೊಂಡ ಕಿ ಸಾಥ್ ಹೈ. ಭರತ್ ಶೆಟ್ಟಿ ಆಗೆ ಬಢೋ, ಹಮ್ ಆಪ್ಕೆ ಸಾಥ್ ಹೈ. ಹಿಂದೂ ವಿರೋಧಿ ಕಾಂಗ್ರೆಸ್ ಸಿಗರೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಲಂಚ ನಿತ್ಯದ ಕಥೆಯಾಯ್ತು, ಲಂಚ ನಿತ್ಯದ ಕಥೆಯಾಯ್ತು. ಹಮ್ ಆಪ್ಕೆ ಸಾಥ್ ಹೈ. ಕಾಂಗ್ರೆಸ್ಸಿನ ಆಡಳಿತದಲ್ಲಿ ಎಚ್ಚರಿಕೆ, ಎಚ್ಚರಿಕೆ. ಸಿದ್ದರಾಮಯ್ಯನ ಆಡಳಿತದಲ್ಲಿ ತುಷ್ಟೀಕರಣ ಹೆಚ್ಚಾಯ್ತು, ಲಂಚ ನಿತ್ಯದ ಕಥೆಯಾಯ್ತು. ಬೇಡ, ಬಿಜೆಪಿ ಜೊತೆಗಿದೆ.
ನಮ್ಮ ಎಲ್ಲರ ಮತ್ತೊಬ್ಬ ಶಾಸಕರು, ಬಂಟ್ವಾಳದ ಅಭಿವೃದ್ಧಿಯ ಅಧಿಕಾರರಾದಂಥ ರಾಜ
ಇಡೀ ರಾಷ್ಟ್ರಕ್ಕೆ ಮತ್ತು ಇಡೀ ಹಿಂದುತ್ವಕ್ಕೆ ಅಪಮಾನ ಮಾಡಿದಂತಹ ಈ ಸಂಗತಿಯನ್ನು ಮುಂದಿಟ್ಟುಕೊಂಡು ಇದೇ ಜಾಗದಲ್ಲಿ ಯುವ ಮೋರ್ಚಾದಿಂದ ಜಿಲ್ಲೆಯ ಪ್ರತಿಭಟನಾ ಸಭೆಯನ್ನು ನಡೆಸಿದ್ದೆವು. ಈ ಸಭೆಯಲ್ಲಿ ನಮ್ಮೆಲ್ಲರ ಪ್ರೀತಿಯ ಶಾಸಕರಾದ ಸನ್ಮಾನ್ಯ ಭರತ್ ಶೆಟ್ಟಿ ಅವರು ಮೊನ್ನೆ ಮಾತ್ರ ಮಾತಾಡಿದಲ್ಲ, ಅವರ ಸಾರ್ವಜನಿಕ ಜೀವನದಲ್ಲಿ, ರಾಜಕೀಯ ಜೀವನದಲ್ಲಿ ನಿರಂತರವಾಗಿ ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡಿದಂತ ಈ ಜಿಲ್ಲೆಯ ಶಾಸಕರಲ್ಲಿ ಒಬ್ಬ ಶಾಸಕ ಭರತ್ ಶೆಟ್ಟಿ ಅಂತ ಹೇಳಲಿಕ್ಕೆ ನಾನು ಅತ್ಯಂತ ಸಂತೋಷ ಪಡ್ತೇನೆ. ಯಾವತ್ತೂ ಕೂಡ ಹಿಂದೂ ವಿಚಾರಕ್ಕೆ ತೊಂದರೆ ಬಂದಾಗ, ಯಾವತ್ತೂ ಕೂಡ ನಮ್ಮ ಮನಸ್ಸಿನ ಭಾವನೆಗಳಿಗೆ ತೊಂದರೆ ಬಂದಾಗ ಈ ಜಿಲ್ಲೆಯ ಒಬ್ಬ ಸಮರ್ಥ ಶಾಸಕನಾಗಿ ಅಭಿವೃದ್ಧಿ ಕೆಲಸಗಳನ್ನ ಯಾವ ರೀತಿ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ, ಅದೇ ರೀತಿ ಅದು ವಿಧಾನಸಭೆ ಇರಲಿ ಅಥವಾ ಸಾರ್ವಜನಿಕ ಸಭೆ ಇರಲಿ, ಯಾವುದೇ ಧಾರ್ಮಿಕ ಸಭೆ ಇರಲಿ, ಅದು ಹಿಂದುತ್ವದ ಪರವಾಗಿ ಗಟ್ಟಿ ನಿಲ್ಲುವಂತ ನಮ್ಮ ಭರತ್ ಶೆಟ್ಟಿ ಅವರು ಲೋಕಸಭೆಯಲ್ಲಿ ಯಾವ ರಾಹುಲ್ ಗಾಂಧಿ ನಮ್ಮ ಹಿಂದೂ ವಿಚಾರಕ್ಕೆ ತೊಂದರೆ ಆಗುವ ರೀತಿಯಲ್ಲಿ ಮಾತಾಡಿದ್ದಾರೆ, ಅವರ ವಿರುದ್ಧ ಕಡಾಖಂಡಿತವಾಗಿ ಭರತ್ ಶೆಟ್ಟಿ ಅವರು ಮಾತಾಡಿದ್ದಾರೆ.
ಹೋಗಿದ್ದೆ. ಮೂಡ ಹಗರಣದ ಬ್ರಹ್ಮಾಂಡ ಭ್ರಷ್ಟಾಚಾರ, ಈ ರಾಜ್ಯದ ಮುಖ್ಯಮಂತ್ರಿ ತಿಂದು ತೇಗಿ ನೀರು ಕುಡ್ದಿರುವಂತ ನೂರಾರು ಸೈಟ್ಗಳನ್ನ ವಾಪಸ್ ಜನಗಳಿಗೆ ಬರಬೇಕು ಅಂತ ನಾನು ಹೋರಾಟಕ್ಕೋಸ್ಕರ ಹೋಗಿದ್ದೆ. ನಾನು 86,000 ಜನ ಅರ್ಜಿ ಹಾಕೊಂಡು ಕಾಯ್ತಾ ಇದ್ದಾರೆ ಕಳೆದ 10 ವರ್ಷದಿಂದ, ಸೈಟ್ ಬೇಕು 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 ಅಂತ. ಅವ್ರಿಗೆ ಸೈಟ್ ಕೊಡ್ಲಿಲ್ಲ. ಸಿದ್ದರಾಮಯ್ಯನವರು ಯಾರ್ದೋ ಜಮೀನು, ಪಾಪ ದಲಿತರದು, ಆ ಜಮೀನು ತಗೊಂಡು ಇವತ್ತು ಸೈಟ್ಗಳು ಸುರಿಮಳೆ, ಆ ಸೈಟ್ಗಳ ಸುರಿಮಳೆ ತೆಗೆದುಕೊಂಡು ಕರ್ನಾಟಕದ, ಅದರಲ್ಲೂ ವಿಶೇಷವಾಗಿ ಮೈಸೂರು ಜನಕ್ಕೆ ಮೋಸ ಮಾಡಿದ್ದಾರೆ. ನಾನು ಹೋಗಿದ್ದೆ, ಇಲ್ಲ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ನಾವು ಅಲ್ಲಿ ಪ್ರತಿಭಟನೆ ಮಾಡಕ್ ಹೋಗೋವಾಗೆ ಅರೆಸ್ಟ್, ಎಲ್ಲರನ್ನೂ ಅರೆಸ್ಟ್ ಮಾಡ್ಬಿಟ್ರು. ನಾನು ಇಂಥ ಅರೆಸ್ಟ್ನೆಲ್ಲ ಬಹಳ ಜನ ನೋಡಿದ್ದೀನಿ, ಈ ಪೊಲೀಸವರು ಎಲ್ಲ. ನಾನು ಯಾಕಂದ್ರೆ ಎಮರ್ಜೆನ್ಸಿಯಲ್ಲಿ 1975ನೇ ಇಸ್ವಿಯಲ್ಲಿ ನನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿದ್ರು. ಅವಾಗೆ ಒಂದು 4 ಸರಿ ತಪ್ಪಿಸ್ಕೊಂಡಿದ್ದೆ ನಾನು. ಮೊನ್ನೆನೂ ತಪ್ಪಿಸ್ಕೊಂಡು ಹೋದೆ ಅಲ್ಲಿಗೆ, ಮೈಸೂರಿಗೆ ಹೋಗಿ ಅಲ್ಲಿ BJP ಬಾವುಟ ಹಿಡಿದು ಧಿಕ್ಕಾರ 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 ಅಂತ ಕೂಗ್ ಬಂದಿದ್ದೀನಿ. ನೀವಿಷ್ಟೊಂದು ಸಂಖ್ಯೆಯಲ್ಲಿ ಇವತ್ತು ಮಂಗಳೂರಲ್ಲಿ ತಾಯಂದಿರು, ಅಣ್ಣ ತಮ್ಮಂದಿರು ತಾವೆಲ್ಲ ಸೇರಿದ್ದೀರಾ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ನಾನು ಧನ್ಯವಾದ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ಈ ಸರ್ಕಾರ ಬಂದು ಒಂದು ವರ್ಷ ಪೂರೈಸ್ತಾ ಇರುವಂತ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಕಾರ್ಯಕರ್ತರ ಮೇಲೆ, ಜನಪ್ರತಿನಿಧಿಗಳ ಮೇಲೆ ಅಧಿಕಾರ ಇದೆ ಅನ್ನುವ ಕಾರಣಕ್ಕೋಸ್ಕರ ಕೇಸುಗಳನ್ನ ನಿರಂತರವಾಗಿ ಇಲಾಖೆ ಹಾಕ್ತಾ ಬಂದಿದೆ. ರಾಹುಲ್ ಗಾಂಧಿ ಅವರ ಲೋಕಸಭೆಯಲ್ಲಿ ನಡೆದಂತ ಮೊಟ್ಟ ಮೊದಲ ಭಾಷಣ, ಜನಪರವಾದಂತ ಭಾಷಣ ಮಾಡಿದ್ರೆ ನಾವು ಯಾರೂ ಕೂಡ ಪ್ರತಿಭಟನೆ ಮಾಡುವಂತ ಪರಿಸ್ಥಿತಿಯೇ ಬರ್ತಿರ್ಲಿಲ್ಲ. ರಾಹುಲ್ ಗಾಂಧಿ ಅವರು ಲೋಕಸಭೆಯಲ್ಲಿ ಭಾಷಣ ಮಾಡಿದ್ದು ಯಾವುದೋ ಜನಪರವಾದಂತ ಭಾಷಣವನ್ನ ಮಾಡಿದ್ದಲ್ಲ, ಯಾವುದೋ ಯೋಜನೆಗಳನ್ನ ಮಾಡಬೇಕು ಅಂತೇಳಿ ಭಾಷಣ ಮಾಡಿದ್ದಲ್ಲ. ಬದಲಾಗಿ ಈ ದೇಶದ ಹಿಂದೂಗಳು ಹಿಂಸಾವಾದಿಗಳು ಅನ್ನೋದನ್ನ ಮೊದಲ ಭಾಷಣದಲ್ಲಿ ಲೋಕಸಭೆಯಲ್ಲಿ ಅವರು ಆಡಿದ್ರು. ಇದನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡಿ ಭಾಷಣ ಮಾಡಿದ್ರೆ ಅದರ ಮೇಲೆ ಮೊಕದ್ದಮೆಯನ್ನು ಹಾಕುವಂತ ಸಾಹಸವನ್ನ ಪೊಲೀಸ್ ಇಲಾಖೆ ಇವತ್ತು ಕಾಂಗ್ರೆಸ್ಸಿನ ಕುತಂತ್ರದ ಕಾರಣಕ್ಕೆ ಇವತ್ತು ಮಾಡಿದೆ.
ಸರ್ಕಾರ ಅನ್ಕೊಂಡಿತ್ತು ಕೇಸ್ ಹಾಕಿದ್ರೆ ಭರತ್ ಶೆಟ್ಟರಿಗೆ ನೋಟಿಸ್ ಕೊಟ್ರೆ ಅವರೊಬ್ಬರೇ ಪೊಲೀಸ್ ಸ್ಟೇಷನ್ಗೆ ಬರ್ತಾರೆ ಅಂತ. ಭರತ್ ಶೆಟ್ಟರು ಈ ಜಿಲ್ಲೆನಲ್ಲಿ ಏಕಾಂಗಿ ಅಲ್ಲ, ನಾವೆಲ್ಲ ಶಾಸಕರು ಅವ್ರ ಜೊತೆಗಿದ್ದೇವೆ, ಕಾರ್ಯಕರ್ತರು ಅವ್ರ ಜೊತೆಗಿದ್ದೇವೆ ಅನ್ನುವಂತ ಎಚ್ಚರಿಕೆ ಈ ಪ್ರತಿಭಟನೆಯ ಮುಖಾಂತರ.
ಸಂದರ್ಭದಲ್ಲಿ ಎಲ್ಲಿಂದ ಪ್ರಾರಂಭ ಮಾಡೋದು, ಎಲ್ಲಿ ಕೊನೆಗೊಳಿಸೋದು ಅಂತ ಗೊತ್ತಾಗ್ತಾ ಇಲ್ಲ. ಸುನಿಲ್ ಕುಮಾರ್ ಅವರು ತುಂಬಾ ಸುಂದರವಾಗಿ ಕಾಂಗ್ರೆಸ್ನ ಪರಿಸ್ಥಿತಿಯನ್ನ ಇಲ್ಲಿ ವಿವರಿಸಿದ್ರು. ನಾನು ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಒಂದೇ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ರಾಹುಲ್ ಗಾಂಧಿಯ ಅಜ್ಜಿಗೆ ನಾವು ಹೆದರ್ಲಿಲ್ಲ, ಇನ್ನು ಈ ರಾಹುಲ್ ಗಾಂಧಿಗೆ ಹೆದರುವಂತ ಪರಿಸ್ಥಿತಿ ಬರುವಂತ ಪ್ರಶ್ನೆಯೇ ಇಲ್ಲ. ಈ ರಾಹುಲ್ ಗಾಂಧಿ ಅಜ್ಜಿ ಇಂದಿರಾ ಗಾಂಧಿ, ಇಂದಿರಾ ಗಾಂಧಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನ ಕೊಲೆ ಮಾಡಲಿಕ್ಕೆ ಹೊರಟಾಗ, ಸಂವಿಧಾನದ ಹತ್ಯೆ ಮಾಡಲಿಕ್ಕೆ ಹೊರಟಾಗ, ಈ ದೇಶದ ಪ್ರಜಾಪ್ರಭುತ್ವವನ್ನ, ಈ ದೇಶದ ಸಂವಿಧಾನವನ್ನ ಉಳಿಸಿದ ಪಾರ್ಟಿ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ. ಹಾಗಾಗಿ ಈ ದೇಶವನ್ನ ಉಳಿಸುವಂತ ಕೆಲಸವನ್ನ, ಈ ದೇಶದ ಸಂವಿಧಾನವನ್ನ ಉಳಿಸುವಂತ ಕೆಲಸವನ್ನ, ಈ ದೇಶದ ಅಸ್ಮಿತೆಯಾದಂತಹ ಹಿಂದುತ್ವವನ್ನ ಉಳಿಸುವಂತ ಕೆಲಸವನ್ನ ಯಾರಾದ್ರೂ ಮಾಡೋದಿದ್ರೆ ಅದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಹಿಂದುತ್ವದ ಕಾರ್ಯಕರ್ತರು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ರಾಹುಲ್ ಗಾಂಧಿಗೆ ಏನ್ ಹೇಳ್ಬೇಕು ಗೊತ್ತಿಲ್ಲ. ಪೊಲೀಸರೆಲ್ಲ ಆಗದ ರಿಕ್ವೆಸ್ಟ್ ಮಾಡ್ತಾ ಇದ್ರೆ, ಸರ್ ಒಂದು ಕೇಸ್ ಆಗಿದೆ, ಇನ್ನೊಂದು ಕೇಸ್ ಆಗದಿದ್ದ ಹಾಗೆ ನೋಡ್ಕೊಳ್ಳಿ ಸರ್, ಏನಾದ್ರೂ ತಪ್ಪಿ ಮಾತಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಒಂದ್ 2-3 ಫೋನ್ ಬಂತು, ಸುಮ್ಮನೆ ನಮಗೆ ಕಷ್ಟ ಕೊಡ್ತಾರೆ ಸರ್, ಅಂದ್ರೆ ನೀವು ನಮಗೆ ಕಷ್ಟ ಕೊಡಬೇಡಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ರಾಹುಲ್ ಗಾಂಧಿಗೆ ಏನ್ ಮಾಡ್ಬೇಕು? ರಾಹುಲ್ ಗಾಂಧಿಗೆ ದಾದ ಮಲ್ಪಡು, ರಾಹುಲ್ ಗಾಂಧಿಗೆ ದಾದ ಮಲ್ಪಡು, ದಾದಾ ಯಾನ್ ಪಂಡ್ರೆ ಬೊಡ್ಚಿ ಬಂಡ್ಯಾರ ಅಂತ ಬಂತ. ರಾಹುಲ್ ಗಾಂಧಿ ಇವರಿಗೆಲ್ಲ ಏನಾಗ್ಬೇಕು ಏನೋ ಗೊತ್ತಿಲ್ಲ. ಏನೋ ಒಂದು ರೀತಿಯಲ್ಲಿ ಒಂದು ಯಾರಾದ್ರೂ ಮನೆಯಲ್ಲಿ ಏನಾದ್ರೂ ಸಮಸ್ಯೆ ಆಗಿ ಬೇರೆ ಎಲ್ಲಾದ್ರೂ ಹೋದ್ರೆ ಯಾವ ರೀತಿ ವರ್ತನೆ ಆಗ್ತದೆ ಆ ರೀತಿ ವರ್ತಿಸ್ತಾ ಇದ್ದಾರೆ. ಎಲ್ಲರೂ ಸಹ ಎದೆ ಬಡ್ಕೊಂಡು ಕೂಗ್ತಾ ಇದ್ದಾರೆ ಎಲ್ಲರೂ ಸಹ. ರಮಾನಾಥ್ ರೈ ಅವರು ಮಾತಾಡಿದ್ರು. ರಮಾನಾಥ್ ಬಹುಶಃ MLC ಟಿಕೆಟ್ಗೆ ಏನೋ ಟ್ರೈ ಮಾಡ್ತಾ ಇದ್ದಾರೆ. ಏನೆಲ್ಲ ಮಾತಾಡಿದ್ರು. ಇದೇ ರಮಾನಾಥ್ ರೈಯ ಬಾಯಲ್ಲಿ ಇಂದಿರಾ ಗಾಂಧಿಯ ಸಮಯದಿಂದ ರಾಜಕಾರಣ ಮಾಡಿದಂಥ ವ್ಯಕ್ತಿ, ಇಂದಿರಾ ಗಾಂಧಿಯ ಸಮಯದಿಂದ ರಾಜಕಾರಣ ಮಾಡಿದಂಥ ವ್ಯಕ್ತಿ, ಈ ಪಪ್ಪುಗೋಸ್ಕರ ಈಗ ಬಾಯಿ ಬಂದಾಗೆ ಮಾತಾಡುವಂತ ಒಂದು ಅವ್ಯವಸ್ಥೆ ಅವರಿಗೆ ಬಂದಿದೆ. ಹಿಂದೆ ಅವರು ಹೇಳಿದ್ ನಮಗೆ ಇಡೀ ಹಿಂದೂ ಸಮಾಜಕ್ಕೆ ನೆನಪಿದೆ. ನಮ್ಮೆಲ್ಲರ ಹಿರಿಯರು ಆದಂತ ಡಾಕ್ಟರ್ ಪ್ರಭಾಕರ್ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಕಡಿಬೇಕನ್ನುವಂತ ಮಾತನ್ನ ಇದೇ ರಮಾನಾಥ್ ರೈ ಹೇಳಿದ್ದಾರೆ. ಇವ್ರು ನನಗೀಗ ಶಾಂತಿ ಮಂತ್ರ ಹೇಳ್ತಾ ಇದ್ದಾರೆ. ಏಕವಚನದಲ್ಲಿ ಮಾತಾಡಿದ್ರು ಭರತ್ ಶೆಟ್ಟಿ ರಾಹುಲ್ ಗಾಂಧಿ ಬಗ್ಗೆ ಅನ್ನುವಂತ ಮಾತನ್ನ ಹೇಳ್ತಾರೆ.
ನಮ್ಮ ಜಿಲ್ಲೆಯ ಹಿರಿಯ ನಾಯಕರಾದಂತ ಜನಾರ್ದನ್ ಪೂಜಾರಿ ಅವರಿಗೆ ಏಕವಚನದಲ್ಲಿ ಬೈದದ್ದು ಇದೇ ರಮಾನಾಥ್ ರೈ. ನೆನಪಿದೆ ಜನರಿಗೆ, ಇದೇ ರಮಾನಾಥ್ ರೈ ಗರಡಿಯಲ್ಲಿ ಹೋಗಿ ಕಣ್ಣೀರು ಹಾಕಿದ್ದು ಪ್ರತಿಯೊಬ್ಬ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರತಿಯೊಬ್ಬ ವ್ಯಕ್ತಿಗೆ ನೆನಪಿದೆ. ಜನಾರ್ದನ್ ಪೂಜಾರಿ ಅವರು ಕಣ್ಣೀರು ಹಾಕಿದ್ರು. ಇದೇ ವ್ಯಕ್ತಿ ಸಾಕ್ಷಿ ಹರಿಕೃಷ್ಣ ಬಂಟ್ವಾಲ್ ಅವರು. ಸುಳ್ಳಾಗಿದ್ರೆ ಕೇಳಿ, ಈ ಜನ ನನಗೀಗ ಶಾಂತಿ ಮಂತ್ರ ಹೇಳ್ತಾ ಇದ್ದಾರೆ. ಐವನ್ ಡಿಸೋಜ ಅಂತೂ ಬಿಡಿ, ಅದು ಅವ್ರಿಗೆ ಬಹುಶಃ ತವಕ ಇತ್ತು, ಒಂದು ಸತಿ ಭರತ್ ಶೆಟ್ಟರ್ ನನ್ನ ಹೆಸರು ಹೇಳಲಿ, ಒಂದು ಸತಿ ನನಗೆ ಬೈಲಿ, ನಾನೊಂದು ಫೇಮಸ್ ಆಗ್ತೇನೆ ಅನ್ನುವಂಥ ಮನಸ್ಥಿತಿ ಇರ್ಬೋದು. ಅವನ ಅದು ಇದು ಭರತ್ ಶೆಟ್ಟಿ ಲಾಯಕಲ್ಲ, ಅವನ ಶಾಸಕನೇ ಆಗ್ಬೋದು, ಬಾಯ್ ಬಂದಾಗ ಹೇಳಿದ್ರು. ಇದು ಹಿಂದಿನ ಬಾಗಿಲಿಂದ ಬರುವಂತ ವ್ಯಕ್ತಿ ನಮಗೆ ಪ್ರವಚನ ಮಾಡ್ತಾ ಇದ್ದಾನೆ. ಆಯ್ತಪ್ಪ, 11 ಗಂಟೆ ರಾತ್ರಿವರೆಗೆ ಕಾವೂರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಠಿಕಾಣಿ ಹೂಡಿದ್ರು ಐವನ್ ಡಿಸೋಜ ಅವರು. ಕೇಸ್ ಪಾಡೋಡೆ, ಕೇಸ್ ಪಾಡೋಡೆ ಅಂತ. ಅಂದ್ರೆ ನನ್ನ ಮೇಲೆ ಮಾತ್ರ ಅಲ್ಲ, ವೇದವ್ಯಾಸ್ ಮತ್ತು ಬ್ರಿಜೇಶ್ ಚೌಟ್ರ ಮತ್ತು ಸತೀಶ್ ಕುಂಬಲ ಮತ್ತು ಇದ್ದಂತ ಕಾರ್ಪೊರೇಟರ್ ಎಲ್ಲರ ಮೇಲೆ ಕೇಸ್ ಹಾಕ್ಬೇಕಂತ. ಅವ್ರ ಹತ್ರ ಏನು ಸಣ್ಣ ಪ್ರೂಫ್ ಸಿಕ್ಲಿಲ್ಲ, ಏನು ಸಹ ಒಂದು ಭಾಷಣ ತುಣುಕು ಸಿಕ್ಲಿಲ್ಲ. ಆಗ ಪೊಲೀಸರಿಗೂ ಸ್ವಲ್ಪ ಹೆದರಿಕೆ ಆಯ್ತು, ಒಂದು ಜಾಸ್ತಿ ಅವ ಅಂತ ಅನ್ನುವಂಥ ವಿಷಯದಿಂದ ಅವ್ರು ಬಿಟ್ಟು. ಆಯ್ತಪ್ಪ, ನೀನಾದ್ರೂ ಕೇಸ್ ಹಾಕು ಐವನ್ ಡಿಸೋಜ, ನೀನಾದ್ರೂ ಒಂದು ಕೇಸ್ ಹಾಕು. ಇವೇನ್ ಮಾಡ್ತಾನೆ, ಇಲ್ಲಿರುವಂತ ಒಂಟಿ ಕಾರ್ಪೊರೇಟರ್ ಇದ್ದಾರೆ ಇಲ್ಲಿ, ಇಡೀ ಮಂಗಳೂರು ಉತ್ತರದಲ್ಲಿ 22 ಕಾರ್ಪೊರೇಷನ್ ಸೀಟಲ್ಲಿ 20 ಬಿಜೆಪಿ, ಒಬ್ಬ ಕಾಂಗ್ರೆಸ್ನವ ಇದ್ದಾನೆ, ಮತ್ತೊಂದು SDPI, ಒಂದು ಕಾಂಗ್ರೆಸ್ನವ ಇದ್ದಾರೆ ಅನಿಲ್ ಅಂತ. ಪಾಪ ಅವನನಿಗೆ ಶಿಕ್ಷೆ ಹಾಕಿದ್ದಾರೆ, ಅವನ ಮೂಲಕ ಕೇಸ್ ಹಾಕಿದ್ದಾರೆ. ಈ ವ್ಯಕ್ತಿಗೆ ತಾಕತ್ತಿದ್ರೆ ಇವನೇ ಹಾಕ್ಬೋದಿತ್ತು ಕೇಸ್. ಆಹಾ, ಅಷ್ಟು ತಾಕತ್ತಿಲ್ಲ, ಅಷ್ಟು ತಾಕತ್ತೇ ಇಲ್ಲ ಇವರಿಗೆ. ಯಾರನ್ನು ಮುಂದಿಟ್ಟು, ಮತ್ತೊಬ್ಬ ಹಿಂದೂವನ್ನು ಮುಂದಿಟ್ಟು, ಅವನು ಭುಜದ ಮೇಲೆ ಗನ್ನಿಟ್ಟು ನನಗೆ ಹೊಡೆಯುವಂತ ಪ್ರಯತ್ನವನ್ನ ಈ ವ್ಯಕ್ತಿ ಮಾಡ್ತಾ ಇದ್ದಾನೆ. ಹಿಂದೂಗಳನ್ನ ಒಡೆಯುವ ಪ್ರಯತ್ನ ಏನಿದೆ ಇದ್ರಲ್ಲೇ ನೋಡ್ತದೆ, ತೋರ್ತದೆ ನಮ್ಗೆ.
ಕೈಕೋರು ಕೈಕೋರು ಕೈಕೋರು.